ಪಕ್ಷದಲ್ಲಿ
ಕೊಟ್ಟು ಮಾತು
ಯಾವುದೇ ಯುದ್ಧನೂ ಇಲ್ಲ, ಯಾವುದೇ ಘರ್ಷಣೆನೂ ಇಲ್ಲ. ಇದೆಲ್ಲ ಪರ್ಸೆಪ್ಷನ್ ಕ್ರಿಯೇಷನ್ ಮೀಡಿಯಾದವ್ರು ಮಾಡ್ತಾ ಇರೋದು ಅಂತ ನನಗೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಏನು ಗೊಂದಲ ಇಲ್ಲ. ಹೈಕಮಾಂಡ್ ಅವರು ಏನು ಸೂಚನೆ ಕೊಟ್ಟಿಲ್ಲ ಬದಲಾಗಬೇಕು ಅಂತ ಹೇಳಿ. ಆ ಥರ ಇದ್ರೆ ಕರೆದು ಮಾತನಾಡ್ತಾರೆ. ಈಗ ಕೆಲವ್ರು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಗಳನ್ನ ಮಾಡಬೇಕು ಅಂತ ಹೇಳಿ. ಬಟ್ ಅವರು ಹೇಳಿದ್ದಾರೆ ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವೇ ಕೇಳ್ತೀವಿ.
ಪ್ರಶಾಂತ್ ಲೋಕ ಕಾಣ್ತೀಯಲ್ಲ
ಸೊ ಹೈಕಮಾಂಡ್ ಅವರು ಇಬ್ಬರನ್ನು ಕರೆದು ಮಾತನಾಡ್ತೀವಿ ಅಂತ ಹೇಳಿದ್ದಾರೆ.
ಕೂಡ ಹಿಡ್ಕೊಳ್ಳಲ್ಲ ಅಂದ್ರೆ ಐದು ಲೋಗ ಹಿಡಿದಿದ್ದಾನೆ ನಾನು.
ಸೊ ಅಲ್ಲಿ ತನಕ ಯಾವುದೇ ಗೊಂದಲ ಆಗ್ಬಾರ್ದು.
ಸಮುದಾಯ ಮಟ್ಟದಲ್ಲಿ ಸಾಕಷ್ಟು ಒಗ್ಗಟ್ಟು ಮಾ ಇರಬೇಕು, ನಾವು ನಮ್ಮ ಸಮ್- ನಮ್ಮ ಸಮುದಾಯದವ್ರಿಗೆ ಕೊಡಬೇಕು, ಮೋಸ ಆಗ್ತಾ ಇದೆ, ಕೊಟ್ಟು ಮಾತು ಉಳಿಸ್ಕೊಳ್ಬೇಕು ಅಂತ
ಪ್ರವೀಣ ಸ್ವಲ್ಪ ಡೌನ್ ಮಾಡೋಣ ಲೋಗನ.
ಯಾರು ಹೇಳ್ತಾರೆ?
ಸ್ವಾಮೀಜಿಗಳು.
ಪ್ರವೀಣ ಲೋಗ ಡೌನ್ ಅಂತ ಯಾರಿಗೆ?
ನಾನು ಈಗಾಗಲೇ ಒಂದ್ಸರಿ ಹೇಳಿದೆ, ನಮ್ಮ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ ಅನ್ನೋದನ್ನ ತೀರ್ಮಾನ ಮಾಡ್ಬೇಕು ನಮ್ಮ ಪಕ್ಷದವರು. ಸೊ ಹೊರಗಿನವ್ರಿಗೆ ಯಾರಿಗೂ ಕೂಡ ಅದ್ರ ಬಗ್ಗೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ಕೆ ಅಧಿಕಾರ ಇಲ್ಲ. ನಾವು ಕೂಡ ಅದಕ್ಕೆ ಪ್ರತಿಕ್ರಿಯೆ ಮಾಡಬೇಕಾಗುತ್ತೆ.
ಸರ್, ಇವತ್ತು ಡೆ ದೆಹಲಿಯಲ್ಲಿ ಇಬ್ರು ಕೂಡ ಭೇಟಿಯಾಗಿದ್ರು, ಡಿ ಸಿ ಎಂ ಮತ್ತು ಸಿ ಎಂ ಎರಡು ಇಬ್ರು ದೆಹಲಿಗೆ ಹೋಗಿದ್ರು.
ಗೊತ್ತಿಲ್ಲ, ನಾನು ಕೇಳಿಲ್ಲ. ಪಾಪ ಡೆಲ್ಲಿಗೆ ಹೋದ್ಮೇಲೆ ನಾನು ಮಾತಾಡ್ಸಕ್ ಹೋಗಿಲ್ಲ, ಬೆಳಗ್ಗೆಯಿಂದ ಸಿಕ್ಕೂ ಇಲ್ಲ ಕೂಡ ಅವರು. ಸೊ ಹಾಗಾಗಿ ಏನ್ ಮಾತುಕತೆ ನಡೆದಿದೆ
ಈ ಗೊಂದಲ ಇಲ್ಲ ಅಂದ್ರೆ ಯಾಕೆ ಪದೇ ಪದೇ ಈ ತರದ ಹೇಳಿಕೆಗಳು ಬರ್ತಾ ಇರುವಂತದ್ದು? ಪ್ರತಿಯೊಬ್ಬರು ಈ ತರ ಹೇಳಿಕೆ ಕೊಡ್ತಾ ಇದ್ದಾರೆ, ಶಾಸಕರುಗಳು ಕೂಡ ಕೊಡ್ತಾ ಇದ್ದಾರೆ.
ನೋಡಿ, ಒಂದು ಪಕ್ಷ ಅಂದ್ಮೇಲೆ ಎಷ್ಟೋ ಜನ ಮುಖ್ಯಮಂತ್ರಿ ಪದವಿಗೆ ಆಕಾಂಕ್ಷಿಗಳು ಇರ್ತಾರೆ. ಸೊ ಅವ್ರ ಕಡೆಯವರು ಒಂದಷ್ಟು ಜನ ಕೇಳಿರ್ತಾರೆ. ಸೊ ಹಾಗಾಗಿ ಅದೇನ್ ದೊಡ್ಡ ವಿಷಯ ಅಲ್ಲ. ಎಲ್ಲಾ ಸರ್ಕಾರಗಳಿದ್ದಾಗಲೂ ಕೂಡ ಇದು ನಡೆದಿದೆ, ಬಿಜೆಪಿ ಪಕ್ಷ ಇದ್ದಾಗಲೂ ಇದು ನಡೆದಿದೆ. ಸೊ ಇವಾಗ ಕೇಳಿದ್ದಾರೆ. ಸೊ ಅದನ್ನ ಮುಖ್ಯಮಂತ್ರಿ ಇದು ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಇಬ್ರು ಬದ್ಧವಾಗಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಅದನ್ನ ನಿವಾರಣೆ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ.
ಸರ್, ಎರಡೂವರೆ ವರ್ಷ ಆದ್ಮೇಲೆ ಬಿಟ್ ಬಿಟ್ಕೊಡ್ತೀವಿ ಅಂತ ಹೇಳಿದ್ರು, ಅದು ಬಿಟ್ಕೊಡ್ತಾ ಇಲ್ಲ ಅಂತ.
ಈಗಾಗ್ಲೇ ಈಗಾಗ್ಲೇ ಅದಕ್ಕೂ ಕೂಡ ನಾನು ಉತ್ತರ ಹೇಳಿದ್ದೀನಿ. ಅದ್ರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಆ, ಯಾರು ಏನು ಬದಲಾವಣೆ ಎರಡೂವರೆ ವರ್ಷ ಆದ್ಮೇಲೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಯಾರಾದ್ರೂ ಮಾತು ಕೊಟ್ಟಿದ್ರೆ ಅದ್ರ ಬಗ್ಗೆ ಯಾರು ಕೂಡ ಯಾರಿಗೂ ಹೇಳಿಲ್ಲ. ಹೈಕಮಾಂಡ್ ಗೊತ್ತಿದ್ರೆ ಗೊತ್ತಿರ್ಬೋದು, ಅಥವಾ ಅದಾಗಿಲ್ದೇನೂ ಇರ್ಬೋದು. ಸೊ ಯಾರಿಗೂ ಗೊತ್ತಿಲ್ಲ. ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ ಅದ್ರ ಬಗ್ಗೆ ಸ್ಪೆಕ್ಯುಲೇಟ್ ಮಾಡೋದು ಸರಿ ಇಲ್ಲ.
ಯಾರಿ ಮೊಬೈಲು ತಗೊಳ್ರಿ, ಒಂಚೂರು ಮುಂದಕ್ಕೆ ತಗೊಳ್ರಿ, ಮೊಬೈಲ್ ತಗೊಳ್ರಿ. ನಮ್ಗೆ ಕಷ್ಟ ಆಗ್ತದಲ್ಲಿ.
ಈಗ ಯಾವ ಶಾಸಕರು ಯಾರ ಪರವಾಗಿದೆ ಅನ್ನೋದನ್ನ ಮೀಡಿಯಾ ಮುಂದೆ ನಾವು ಅದನ್ನ ಡಿಸ್ಕಸ್ ಮಾಡಬಾರ್ದು. ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ, ಅದು ನಮಗೆ ಬಿಡ್ಬೇಕು.
ಅಲ್ಲ, ನಮ್ಮ ಮೊಬೈಲ್ ತೆಗಿ.